ನಿಲ್ಲಿಸಬೇಕು, ನಿಲ್ಲಿಸಬೇಕು. ರೈತರ ಆಸ್ತಿ ಪಾಸ್ತಿ ಜಪ್ತಿ ಮಾಡೋದು ನಿಲ್ಲಿಸಬೇಕು, ನಿಲ್ಲಿಸಬೇಕು. ಅಖಿಲ ಭಾರತ ಕಿಸಾನ್ ಸಭಾಕ್ಕೆ, ಅಖಿಲ ಭಾರತ ಕಿಸಾನ್ ಸಭಾಕ್ಕೆ.
ಎಷ್ಟೋ ಜನರಿಗೆ ನಾವು ನೋಡಿದೆವು, ಬಿಜೆಪಿ ಕಾರ್ಯಕರ್ತರು ಬುರ್ಕಾ ಹಾಕೊಂಡು ಕೂಡ ಪ್ರಚಾರ ಮಾಡಿದ್ದಾರೆ, ದಾಡಿ ಆರ್ಟಿಫಿಷಿಯಲ್ ದಾಡಿ ಇಟ್ಕೊಂಡು ಪ್ರಚಾರ ಮಾಡಿದ್ದಾರೆ. ಅದು ಮುಸ್ಲಿಂ ಜನರ ಮೇಲೆ. ಚರ್ಚ್ಗಳೆಲ್ಲ ಧ್ವಂಸ ಮಾಡಿ ನೋಡಿದೆವು. ಇದೆಲ್ಲ ನೋಡ್ರಿಂದ 1925ರಿಂದ ಅವ್ರು ಏನು ಪ್ರಯತ್ನ ಮಾಡ್ತಾ ಇದ್ದಾರ, ಈ ದೇಶದಲ್ಲಿ ಏನ್ ಬರಬೇಕು ಮನುಸ್ಮೃತಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಆ ಫಿಲಾಸಫಿ ತರ ಪ್ರಯತ್ನ ನಡೆಸಿದ್ದಾರೆ. ಹೀಗಾಗಿ ಇಂಥ ಫಿಲಾಸಫಿ ಬಂತು ಅಂದ್ರೆ ಮತ್ತೆ ನಾವು ಹಿಂದಕ್ಕೆ ಹೋಗ್ತೇವೆ. ಈ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಏನ್ ಹೇಳ್ತಾ ಇದೆ, ನಾವು ಕೇಂದ್ರ ಸರ್ಕಾರ ಮೋದಿಯವರು ಸೈಂಟಿಸ್ಟ್ರು ಮಾಡಿದಂತ ಕೆಲಸಕ್ಕ ನಾನೇ ಮಾಡೀನಿ ಅಂತ ಚಂದ್ರ ಲೋಕದಾಗ ನಾವೇ ಇದ್ದೇವೆ ಅಂತ ಹೇಳ್ತಾ ಇದ್ರು. ಎರಡನೇದು, ಮೊನ್ನೆ ಸಮುದ್ರ ತಳದಲ್ಲಿ ಹೋಗಿದ್ದಾರೆ, ಆದ್ರೆ ಬಹಳ ಜನರಿಗೆ ಗೊತ್ತಿಲ್ಲ, ಸಮುದ್ರ ತಳದಲ್ಲಿ ಇದ್ದಂತ ಮುತ್ತು ರತ್ನ ಹವಳ ಡೈಮಂಡ್ ಏನಿವೆ, ಆ ಡೈಮಂಡ್ ತೆಗೆಯೋ ಸಲುವಾಗಿ ಫಾರಿನ್ ಅಮೆರಿಕನ್ ಕಂಪನಿ ಗುತ್ತಿಗೆ ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮಲ್ಲಿ ಮೀನುಗಾರ ಏನಿದ್ದಾರ, ಸಣ್ಣ ಸಣ್ಣ ಕೆಲಸ ಮಾಡೋರು, ಅವ್ರ ನಿರೋಧಿಗಳು ಆಗ್ತಾರೆ. ಈ ಕೇಂದ್ರ ಸರ್ಕಾರದ ನೀತಿ ಏನದ, ಆರ್ಥಿಕ ನೀತಿ ಕಂಪ್ಲೀಟ್ ನಮ್ಮ ದೇಶದ ಸಂವಿಧಾನದ ವಿರೋಧ. ಯಾಕಂದ್ರೆ ಆರ್ಥಿಕ ನೀತಿದಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಸಂವಿಧಾನದ ಹೇಳ್ತಾರೆ ಸಮಾನತೆ ಹಕ್ಕಿರ್ಬೇಕು, ಯಾರ ಬಳಿ ಆಸ್ತಿ ಜಾಸ್ತಿ ಜಮಾ ಆಗಬಾರ್ದು ಅಂತೇಳಿ. ಆದ್ರೆ ಇವತ್ತು 10% ಇದ್ದಂತ ಜನರಲ್ಲಿ ಮೋರ್ ದೆನ್ 50% ಆಸ್ತಿ ತಯಾರಾಗ್ಯದ. ಉಳ್ಕಿದ ಏನದ 90% ನಮ್ ನಿಮ್ಮಂತವ್ರು ಇದ್ದೇವೆ, ನಮ್ಗೇನು ಆಸ್ತಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತ ಕೇಂದ್ರ ಸರ್ಕಾರ ಏನ್ ಸ್ಟೆಪ್ ತಗೊಂಡದ, ಆ ಸ್ಟೆಪ್ ಏನದಂದ್ರ ನಮ್ಮ ದೇಶನೇ ಮಾರ್ಲಿಕ್ಕೆ. ಯಾಕಂದ್ರ ಅಮೆರಿಕದ ಕೈಗೊಂಬೆಯಾಗಿ ನಮ್ಮ ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಸಮರ ಯುದ್ಧ ತಯಾರು ಮಾಡಂತ ನಡೆಸ್ತಾ ಇದ್ದಾರೆ. ಮತ್ತೆ ಕೇಂದ್ರ ಸರ್ಕಾರ ಕೂಡ ರೈತರ ಪರವಾಗಿದ್ದೇವೆ, ಅನ್ನದಾತರ ಪರವಾಗಿದ್ದೇವೆ ಅಂತ. ಆದ್ರೆ ಬೀದರ್ ಜಿಲ್ಲೆಯಲ್ಲಿ Assistant Director of Cooperative Society ಮತ್ತು Deputy Registrar of Cooperative Societies ಇವರಿಬ್ರು ಕೂತು ಹಲ್ಬರ್ಗ, ಅಲಿಯಾಬಾದ್, ನಂತರ ಹಾಲಿಪುರ್ಗ ಇಂಥ ಹಳ್ಳಿದಾಗಿ ರೈತರಿದ್ದಾರ, ರೈತರ ಜಮೀನ್ ಜಪ್ತಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. 1975ರಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದಾಗ ಕೂಡ ಈ ರೀತಿ ಆಯ್ತಿದ್ದಿಲ್ಲ. ಆದ್ರೆ ರಾಜ್ಯ ಸರ್ಕಾರ ರೈತ ವಿರೋಧಿ ಕೆಲಸ ಮಾಡ್ತಾ ಇದೆ. ಇನ್ನೊಂದ್ ಕಡೆ ಕೇಂದ್ರ ಸರ್ಕಾರ ಕೂಡ ಏನು 2020ರಲ್ಲಿ ಮೂರು ಕೃಷಿ ಕಾಯ್ದೆ ರದ್ದುಪಡಿಸಬೇಕಂತ ಒತ್ತಾಯ ಮಾಡೋಣ ಹಿಂದ್ಗಡೆ ಕೃಷಿ ಕಾಯ್ದೆಗಳು ರದ್ದುಪಡಿಸಿದ್ರು. ಆದ್ರೆ ರಾಜ್ಯ ಸರ್ಕಾರ ಮತ್ತೆ ಹೇಳ್ತಾ ಇದ್ದಾರೆ, ನೀವು ಕೃಷಿ ಕಾಯ್ದೆಯಲ್ಲಿ ಜಮೀನ್ ಏನದ ಈ ಅದಾನಿ ಅಂಬಾನಿ ಇಂಥವ್ರಿಗೆ ಜಮೀನ್ ಕೊಡೋ ಸಲುವಾಗಿ ಕ್ರಮ ತೆಗೆದುಕೊಡ್ರಿ ಅಂತೇಳಿ. ಹೀಗಾಗಿ ರಾಜ್ಯ ಸರ್ಕಾರಗಳು, ನಮ್ಮ ರಾಜ್ಯ ಸರ್ಕಾರ ಕೂಡ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ದಲ್ಲಿ ಬದಲಾವಣೆ ಮಾಡಿಲ್ಲ. ಹೀಗಾಗಿ ನಮ್ಮಲ್ಲಿ ಇದ್ದಂತ ಭೂಮಿ ಸುಮಾರಾಗಿ ಈ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಾವು ಕೊಡ್ತಾ ಇದ್ದಾರೆ. ಈಗ ನೋಡ್ತಾ ಇದ್ದೇವೆ, ಕರೆಂಟ್ ಉತ್ಪನ್ನ ಮಾಡ್ತೀವಿ, ಅದು ಮಾಡ್ತೇವೆ ಅಂತೇಳಿ ಔರಾದ್, ಭಾಲ್ಕಿ ಇಂಥ ಕೆಲವು ಕಡೆ ಎಲ್ಲ ಈ ಎಲೆಕ್ಟ್ರಾನಿಕ್ಸ್ ಸನ್ಲೈಟ್ ವಿದ್ಯುತ್ ತಯಾರು ಮಾಡ್ತಾ ಇದ್ದಾರೆ. ಆ ವಿದ್ಯುತ್ ತಯಾರು ಮಾಡುವಂತ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಅವರೆಲ್ಲ ಸರ್ಕಾರದಿಂದ ಲೋನ್ ತಗೋತಾ ಇದ್ದಾರೆ. ಇಲ್ಲಿವರೆಗೆ ನಾವು ರೈತರ ಸಾಲ ಮನ್ನಾ ಮಾಡ್ರಿ ಅಂದ್ರೆ ಕೇಂದ್ರ ಸರ್ಕಾರನೂ ರೆಡಿ ಇಲ್ಲ ಅಥವಾ ರಾಜ್ಯ ಸರ್ಕಾರನೂ ರೆಡಿ ಇಲ್ಲ. ಕೇಂದ್ರ ಸರ್ಕಾರ ಇಲ್ಲಿವರೆಗೆ ಅದಾನಿ, ಅಂಬಾನಿ ಇವರಿಗೆ 14,000 ಕೋಟಿ ಹಣ ಏನು ಮನ್ನಾ ಮಾಡಿದ, ಆ ಮನ್ನಾ ಮಾಡಿದ ರೈತರಿಗೆ ಮನ್ನಾ ಮಾಡಿ ಥ್ರೂಔಟ್ ಇಂಡಿಯಾದ ರೈತರಿಗೆ ಎಲ್ಲರಿಗೂ ಅನುಕೂಲ ಆಯ್ತಿತ್ತು. ಆದ್ರೆ ಕಾರ್ಪೊರೇಟ್ ಕಂಪ್ನಿಗಳ ಪರವಾಗಿ, ಕಾರ್ಪೊರೇಟ್ ಕಂಪ್ನಿ ಏನವ, ಆ ಕಾರ್ಪೊರೇಟ್ ಕಂಪ್ನಿ ತಮ್ಮ ಮನಸ್ಸಿಗೆ ಬಂದಂಗೆ ಕೆಲಸ ಮಾಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಕಾರ್ಪೊರೇಟ್ ಕಂಪ್ನಿನೇ ತನ್ನ ಅಧಿಕಾರ ತಗೊಳ್ತಾ ಇದ್ದಾರೆ. ಪ್ರತಿಯೊಂದು ಖಾಸಗೀಕರಣ, ವಿದ್ಯುತ್ ಖಾಸಗೀಕರಣ ಬಿಲ್ ಆಲ್ರೆಡಿ ಪಾರ್ಲಿಮೆಂಟ್ ದಲ್ಲಿ.